ಹಾಯ್ ಫ್ರೆಂಡ್ಸ್, ನಮಸ್ತೆ. ನಾನು ನಿಮ್ಮ ಪ್ರೀತಿಯ Vijayalakshmi tailoring and Rangoli. ನಾನಿವತ್ತು ನಿಮಗೆ ಸಾದಾ ಬ್ಲೌಸ್ ಹೇಗೆ cutting ಮಾಡುವುದು ಅನ್ನೋದು ನಾನು ನಿಮಗೆ ಹೇಳ್ಕೊಡ್ತೀನಿ. ಯಾವುದೇ ಥರ ಬ್ಲೌಸ್ ಆದರೂ ಹೊರಗಿನಿಂದ ಮೆಜರ್ಮೆಂಟ್ ತೆಗೆದುಕೊಳ್ಬೇಡಿ. ಯಾಕಂದರೆ ಹೊರಗಿನಿಂದ ಆದರೆ ಈ ಥರ ತಗೊಂಡು ಇಲ್ಲಿ 2 ಇಂಚ್ ಎಕ್ಸ್ಟ್ರಾ ತೊಗೊಳ್ಳೋದಾಗುತ್ತೆ, ಅದು ಬೇಡ. ಈ ಥರ ಒಳಗಡೆ ಈ ರೀತಿಯಿಂದ ಇಲ್ಲಿಗೆ ತಗೊಂಡ್ರೆ ಕರೆಕ್ಟ್ ಅಳತೆ ಸಿಗುತ್ತೆ ನಿಮಗೆ. ಇದು ರೆಡಿ. ಈಗ 11 ಇದೆ. ನಾವಿವಾಗ ಇಲ್ಲಿ ಒಳಗೆ ಹೋಗುತ್ತೆ, ಇಲ್ಲಿ ಒಳಗೆ ಹೋಗುತ್ತೆ. ನಾವೀಗ ಎಷ್ಟು ತೊಗೋಬೇಕು? 11.5 ತೊಗೋಬೇಕು. ಓಕೆ ಫ್ರೆಂಡ್ಸ್, ಇದೆ ನೋಡಿ, ಈ ಸೈಡ್ ಮಾತ್ರ ಇಷ್ಟಕ್ಕೆ ಕಟ್ ಮಾಡ್ಕೊಂಡು, ಯಾಕಂದರೆ ನಾವು ಫಸ್ಟ್ನೇ ಹೊಲಿತಾ ಇರ್ತೀವಲ್ವ, ಈಗೆಲ್ಲ ಕಡೆಯೂ ಇದನ್ನೇ ಉಲ್ಟಾ ಮಾಡಿ ಕಟ್ ಮಾಡ್ತಾರೆ, ಬಟ್ ನಮಗದು ಗೊತ್ತಾಗೋದಿಲ್ಲ, ಕ್ಲಾರಿಟಿ ಸಿಗೋದಿಲ್ಲ. ಅದಕ್ಕೆ ಇದನ್ನು ತಗೊಂಡ್ಬಿಟ್ರೆ ಇಷ್ಟರೊಳಗೆ ನಮ್ಮ ಬ್ಲೌಸ್ ನೋಡಿ ಫ್ರೆಂಡ್ಸ್, ಇದು ತೋಳಿಗೆ ಬರುತ್ತೆ. ನೋಡಿ ಫ್ರೆಂಡ್ಸ್, ನಮಗೀಗ 4 ಭಾಗ, ಇದರಲ್ಲಿ 8 ಭಾಗ ಅಂತಂದು ನಿಮಗೆ ಗೊತ್ತಾಗೋದಿಲ್ಲ ಅಂತಂದರೆ ಈ ಸಾದಾ ಬ್ಲೌಸ್ ಫಸ್ಟ್ನೇ ಕಲ್ಕೊರಿ. ಆವಾಗಲೇ ನಾನು ಹೇಳಿದ ಮೆಥಡಲ್ಲಿ ಮಾಡಿ ನಿಮಗೆ ಚೆನ್ನಾಗಿ ಬ್ಲೌಸ್ ಫಿಟ್ಟಿಂಗ್ ಕರೆಕ್ಟಾಗಿ ಕುಂದಿರುತ್ತೆ. ನೋಡಿ ಫ್ರೆಂಡ್ಸ್, ಇಷ್ಟರೊಳಗೆ ನಾವು ಬ್ಲೌಸ್ ಕುಂದಿರ್ಸ್ಬೇಕು. ಇದನ್ನ ಅಳತಿ ಮಾಡಿ ಇಷ್ಟು ಎಡ್ಜಲ್ಲಿ ಸಮನಾಗಿ ತಗೊಂಬಿಡಿ ಫ್ರೆಂಡ್ಸ್, ಯಾಕಂದರೆ ಇದು ಏರೆ ಬೇರೆ ಇರುತ್ತಲ್ವಾ, ಅದಕ್ಕೆ ಇದನ್ನ ಕ್ಲೀನಾಗಿ ಹಿಂಗೆ ಅಳತೆ ಮಾಡಿ. ಅಳತೆ ಅಂದ್ರೆ ಏನಿಲ್ಲ ಫ್ರೆಂಡ್ಸ್, ಈ ರೀತಿ ಮಾಡಿ ತಗೊಂಡ್ರೆ ನಮ್ಗೆ ಅಳತೆ ಏನಂದರೆ ಇವಾಗ ಈ ರೀತಿ ಹಿಂಭಾಗ ಇರುತ್ತಲ್ವ ಫ್ರೆಂಡ್ಸ್, ಇದನ್ನು ಈ ಥರ 14.5 ಅಂತ ಹೇಳ್ಕೊಡಿ. ನಾವು ಇದನ್ನ ಹಿಂದ್ಗಡೆ ಮಡ್ಚೋದು ಎಕ್ಸ್ಟ್ರಾ ಬೇಕಂದರೆ ತೊಗೋಬೋದು, ಇಲ್ಲ ಇದರೊಳಗೆ ಮಡ್ಚ್ಬೋದು. ನಮಗೆ ಈಗ ಬೇಕಾಗಿರೋದು 15 ತೊಗೊಳ್ಳೋಣ ಫ್ರೆಂಡ್ಸ್, ಯಾಕಂದರೆ ಇಲ್ಲೇ ಮೇಲ್ಗಡೆ ಅರ್ಧ ಇಂಚ್ ಹೋಗುತ್ತೆ ಭುಜದೊಳಗೆ, ಇಲ್ಲಿ ಕೆಳಗಡೆ ಅಟ್ಯಾಚ್ ಮಾಡೋಕ್ಕೆ ಅರ್ಧ ಇಂಚ್ ಹೋಗುತ್ತೆ. ಇನ್ನೊಂದು ಟಿಪ್ಸ್ ಫ್ರೆಂಡ್ಸ್, ಇದು ಯಾಕೆ ಹಿಂಗೆ ಹಚ್ಚಿ ಹೊಳಸಂದರೆ ಇದ್ರ ಜೊತೆನೇ ಹಿಂಗೆ ಹೊಳಸಿದ್ರೆ ಹಿಂದೆ ಸ್ವಲ್ಪ ಜಗ್ಗಿದಂಗೆ ಆಗುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ನೀವು ಹಚ್ಚಿ ಹೊಳಸಿದ್ರೆ ಹಿಂದೆ ಫಿಟ್ಟಿಂಗ್ ಸಖತ್ತಾಗಿ ಕುಂದಿರುತ್ತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು 15 ಇಂಚು. ನಾ ಯಾವ ರೀತಿ ತೊಗೊತಾ ಇದ್ದೀನಿ ನೋಡಿ ಫ್ರೆಂಡ್ಸ್, ಕರೆಕ್ಟಾಗಿ ಅಳತೆ ತೆಗೆದುಕೊಳ್ಳಿ. ಈ ಥರ ಇದನ್ನ ಫೋಲ್ಡ್ ಮಾಡಿ, ಫೋಲ್ಡ್ ಮಾಡಿಂದ ಈ ಥರ ಫ್ರೆಂಡ್ಸ್, ಈ ಥರ ನೀವು ಫಸ್ಟಿಗೆ ಅಳತಿನ ಇಲ್ಲಿಂದ ತಗೊಳ್ಳಿ ಫ್ರೆಂಡ್ಸ್.
ಫ್ರೆಂಡ್ಸ್, ಅವರು ಇಲ್ಲೇ ಡೀಪ್ ತೊಗೊಂಡಿದ್ದಾರೆ, ಬಟ್ ಇಲ್ಲೇ ಡೀಪ್ ತೊಗೊಂಡಿಲ್ಲ ಫ್ರೆಂಡ್ಸ್. ಅವ್ರದ್ದು 2 2 ಗೆರೆ ಇದೆ ಫ್ರೆಂಡ್ಸ್, 2 2 ಗೆರೆ ಇದೆ ಅವ್ರದ್ದು. 2 2 ಗೆರೆ ಇದೆ ಅಂದರೆ ನಾವು 2 ಇಟ್ಕೊಂಡ್ರೆ 2 2 ಗೆರೆಗೆ ಬರುತ್ತೆ ಫ್ರೆಂಡ್ಸ್. ಯಾಕಂದರೆ ನೋಡಿ ಫ್ರೆಂಡ್ಸ್, ಕರೆಕ್ಟಾಗಿ ಒಂದು ಬಿಟ್ಟು 2 ಸಲ ನೋಡಿ ಫ್ರೆಂಡ್ಸ್, ನಿಮಗೆ ಅರ್ಥವಾಗುತ್ತೆ ಎಲ್ಲ ತರಹ ಇದೆ ಫ್ರೆಂಡ್ಸ್. ನಾ ಯಾವ ರೀತಿ ಹೊಲಿ ಸ್ಟಿಚ್ ಮಾಡ್ತೀನಿ ನೋಡಿ, ಅದೇ ರೀತಿ ನಿಮಗೆ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಅಂದರೆ ಈಸಿ ಆಗಲಿ ಅಂತ. ನೋಡಿ ಫ್ರೆಂಡ್ಸ್, 3 ಇದೆ, 3ರಲ್ಲಿ ಅಂದರೆ 2 2 ಗೆರೆ ಇದೆ. ಇನ್ನು 2 ಗೆರೆ ಎಲ್ಲಿ ಹೋಯ್ತು ಅಂದರೆ ಇಲ್ಲಿ ಪೈಪಿಂಗ್ ಮಾಡೋಕ್ಕೆ ತೊಗೊಂಡಿದ್ದಾರೆ ಫ್ರೆಂಡ್ಸ್. ನಾವು 3 ಇಟ್ಕೊಳ್ಳೋಣ ಫ್ರೆಂಡ್ಸ್. ಫ್ರೆಂಡ್ಸ್, ಅವ್ರದ್ದು ಮುಂಭಾಗ ಎಷ್ಟಿದೆ ಅಂತ ಅಳತೆ ಮಾಡ್ಕೋಬೇಕು ಫ್ರೆಂಡ್ಸ್ ಫಸ್ಟ್. ನೋಡಿ ಫ್ರೆಂಡ್ಸ್, ಇದು ಎಷ್ಟು 6.5 ಕಾಣಿಸ್ತಿದೆ ಫ್ರೆಂಡ್ಸ್. 6.5 ನಾವು ಇಲ್ಲಿಗೆ 7 ಇಂಚ್ ಮಾರ್ಕ್ ಮಾಡ್ಕೋಬೇಕು. 7 ಇಂಚಿಗೆ 2, ನಾವು ಮೇಲ್ಗಡೆ ಎಷ್ಟು 2 ತೊಗೊಂಡಿರ್ತೀವಿ ನೋಡಿ, ಅಷ್ಟೇ 2 ತೊಗೋಬೇಕು. ರೌಂಡ್ ತಾನಾಗೆ ಬರುತ್ತೆ. ಈ ಥರ ಮಾಡ್ಕೋ ಫ್ರೆಂಡ್ಸ್. ನೆಕ್ಸ್ಟ್ ಫ್ರೆಂಡ್ಸ್, ಅವರು ಈ ಥರ ಫ್ರೆಂಡ್ಸ್ ಎಷ್ಟಿದೆ ನೋಡಿ ಫ್ರೆಂಡ್ಸ್, ಅವ್ರದ್ದು ತೋಳು ಎಷ್ಟು ಬಿಟ್ಟಿದ್ದಾರೆ ಅದನ್ನು 5.5 ಇಡಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾನು 5.5 ಇಲ್ಲಿ ಕೂಡ ಅಳತೆ ಮಾಡಬೇಕು ಫ್ರೆಂಡ್ಸ್. ಯಾಕಂದರೆ ಇಲ್ಲಿ ಏರಿಪೇರಿ ಹೋಗ್ತೈತಿ ಅನ್ನೋದು ಒಬ್ಬೊಬ್ಬರಿಗೆ ಭಯ ಇರುತ್ತೆ ಅಲ್ವಾ. ಈ ರೀತಿ ಮಾರ್ಕ್ ಮಾಡಿ ಈ ರೀತಿ ಸ್ಕೇಲಿಂದ ಎಳಿಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಕರೆಕ್ಟಾಗಿ ಮಾರ್ಕ್ ಇದೆ. ನೋಡಿ ಫ್ರೆಂಡ್ಸ್, ಈ ಕಂಕಳಿಂದ ಇಲ್ಲಿ ಎಷ್ಟು ಲಾಸ್ಟಿಗೆ ಹೊಲಿಗೆ ಬಂದಿರ್ತೈತಿ ನೋಡಿ ಫ್ರೆಂಡ್ಸ್. ಅಲ್ಲಿಂದ ಇಲ್ಲಿಗೆ ಅಳತೆ ಮಾಡಿ ಫ್ರೆಂಡ್ಸ್, 9.5. ಓಕೆ ಫ್ರೆಂಡ್ಸ್, ಭಾಗದ ಕೊರಳಿನಿಂದ 9.5 ಬರಬೇಕು. ನೋಡಿ ಫ್ರೆಂಡ್ಸ್, 9.5 ಇದೆ. ಇಲ್ಲಿಗೆ ಮಾರ್ಕ್ ಮಾಡ್ಕೋಬೇಕು ಫ್ರೆಂಡ್ಸ್. ಯಾಕಂದರೆ ಇವಾಗ ಮುಂಭಾಗ 1 ಇಡಬೇಕು ಫ್ರೆಂಡ್ಸ್. ಯಾಕೋ ಕನ್ಫ್ಯೂಸ್ ಆಯಿತು ಫ್ರೆಂಡ್ಸ್. 1.5 1. ನೆಕ್ಸ್ಟ್ ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ಇವಾಗ ಎಕ್ಸ್ಟ್ರಾ ಇಲ್ಲಿ ಮುಂಭಾಗ 2 ಇಂಚ್ ಎಕ್ಸ್ಟ್ರಾ ಇಟ್ಕೋಬೇಕಾದಲ್ಲ ಫ್ರೆಂಡ್ಸ್. ಆ ರೀತಿ ಎಲ್ಲ ಎಕ್ಸ್ಟ್ರಾ ಇಟ್ಕೊಂಡು ಕಮ್ಮಿ ಬಂದರೆ ಸ್ವಲ್ಪ ಕಟ್ ಮಾಡೋದ್ರಲ್ಲಿ ಸಮಸ್ಯೆ ಆಗುತ್ತೆ ಫ್ರೆಂಡ್ಸ್. ಈಗ ನಾ ಹೇಳೋ ರೀತಿ ನೀವು ಕಟ್ ಮಾಡಿದರೆ ಯಾವ ರೀತಿ ಸಮಸ್ಯೆ ಇರೋದಿಲ್ಲ. ಇನ್ನು ಎಕ್ಸ್ಟ್ರಾ ಆದರೆ ನೀವು ಕಡಿಮೆ ಮಾಡ್ಕೋಬಹುದು, ಬಟ್ ಕಡಿಮೆ ಕಟ್ ಮಾಡಿದರೆ ಹೆಚ್ಚಿಗೆ ಮಾಡ್ಕೊಳಕ್ಕೆ ಬರೋದಿಲ್ಲ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ಡೈರೆಕ್ಟ್ಲಿ 6 ಇದೆ ಫ್ರೆಂಡ್ಸ್. ನಾವು 1 ಇಂಚ್ ಎಕ್ಸ್ಟ್ರಾ ಮಾಡ್ಕೋಬೇಕು ಫ್ರೆಂಡ್ಸ್. ಯಾಕಂದರೆ ಇಲ್ಲಿ ಹೋಗಿರುತ್ತೆ, ನೆಕ್ಸ್ಟ್ ಇಲ್ಲಿ ಹೋಗಿರುತ್ತೆ, ಇಲ್ಲಿ ಹೋಗಿರುತ್ತೆ. ಆಗಲೇ 6 ಇದ್ದಿದ್ದನ್ನು 7 ಮಾಡ್ಕೋಬೇಕು ಫ್ರೆಂಡ್ಸ್, 7 ಫ್ರೆಂಡ್ಸ್. ನೆಕ್ಸ್ಟ್ ಫ್ರೆಂಡ್ಸ್, ನಿಮಗೆ ಇಲ್ಲಿ ನೋಡಿ ಫ್ರೆಂಡ್ಸ್, ಮೇಲ್ಗಡೆಯಿಂದ ಸೆಂಟರ್ ಪಾಯಿಂಟ್ ಇಲ್ಲಿ ಏನು ಮಾಡಿರ್ತಾರೆ ನೋಡಿ ಫ್ರೆಂಡ್ಸ್, ಈ ರೀತಿ ಇಟ್ಕೋಬೇಕು. ಜಾಸ್ತಿ ಜಗ್ಬೇಡಿ ಫ್ರೆಂಡ್ಸ್. 14 ಇದೆ ಫ್ರೆಂಡ್ಸ್, ಜಾಸ್ತಿ ಈಸ್ಬೇಡಿ, ಈಸಿದ್ರೆ ಬಟ್ಟೆ ಭಾಳ ಬರುತ್ತೆ. ಹಾಗೆ ಸುಮ್ಮನೆ ಈ ಥರ 13 ಲಾಸ್ಟ್ 2 ಗೆರೆ, 13.5 ಮೇಲೆ 2 ಗೆರೆ ಇದೆ ಫ್ರೆಂಡ್ಸ್. ನಾವು ಸ್ಟಿಚ್ಚಿಗೆ ಅಂತ ಹೇಳಿ ಸ್ಟಿಚ್ ಬೇಕಾಗುತ್ತೆ ಫ್ರೆಂಡ್ಸ್. ಇಲ್ಲಿ ಮೇಲ್ಗಡೆ ಅರ್ಧ ಅರ್ಧ, ಇಲ್ಲಿ ಕೆಳಗಡೆ ಅರ್ಧ. ಹಾಗಾಗಿ ನಾವು 14.5 ಇಟ್ಕೊಳ್ಳೋಣ ಫ್ರೆಂಡ್ಸ್. ಯಾಕಂದರೆ ಇಲ್ಲಿ ಅರ್ಧ ಹೋಗುತ್ತೆ, ಅಲ್ಲಿ ಮೇಲ್ಗಡೆ ಅರ್ಧ ಹೋಗುತ್ತೆ. ಇಲ್ಲಿ ಇಷ್ಟು ಹೋತಂದರೆ ನಮಗೆ ಎಷ್ಟು ಸಿಗುತ್ತೆ ಇಲ್ಲಿ ನೋಡಿ ಫ್ರೆಂಡ್ಸ್. 13.5 ಮೇಲೆ 2 ಗೆರೆ ಅಂತ ಹೇಳಿದ್ನಲ್ವಾ, ಆ 2 ಗೆರೆ ಇಲ್ಲಿ ಬಂತು ಫ್ರೆಂಡ್ಸ್. ನೆಕ್ಸ್ಟ್ ಫ್ರೆಂಡ್ಸ್ ಈ ಥರ ಕ್ರಾಸ್ ಪಟ್ಟಿ ಬಿಟ್ಬಿಡಿ ಫ್ರೆಂಡ್ಸ್. ಕ್ರಾಸ್ ಪಟ್ಟಿ ಇವಾಗಲ್ಲ, ನೆಕ್ಸ್ಟ್ ಹೇಳ್ತೀನಿ. ಇವಾಗ ನೋಡಿ ಫ್ರೆಂಡ್ಸ್, ಕಂಕಳದಿಂದ ಕ್ರಾಸ್ ಪಟ್ಟಿ ಮಟ್ಟ ಎಷ್ಟು ಬಂದಿದೆ? 7 ಇಂಚ್ ಬಂದಿದೆ ಫ್ರೆಂಡ್ಸ್. 7 ಇಂಚಿನ ಮೇಲೆ 2 ಗೆರೆ ಬಂದಿದೆ ಫ್ರೆಂಡ್ಸ್. ನಾವು ಇಲ್ಲಿ ನೋಡಿ ಫ್ರೆಂಡ್ಸ್, ಇಲ್ಲಿ ಮಡಚಿದ್ದಾರೆ ಡಾಟ್ ಹಿಡಿಯಲಿಕ್ಕೆ, ಮತ್ತು ಇಲ್ಲಿ ಕಾಲು ಭಾಗ ಹೋಗಿರ್ತೈತಿ, ಇಲ್ಲಿ ಹೋಗಿರ್ತೈತಿ. ಈಗ ನಮ್ಮದು 7 ಇಂಚು ಮೇಲೆ 2 ಗೆರೆ ಬಂದಿದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನಾವು 8 ಇಟ್ಕೋಬೇಕು ಫ್ರೆಂಡ್ಸ್. 8 ಇಟ್ಕೊಳ್ಳಿ ಫ್ರೆಂಡ್ಸ್. ಕರೆಕ್ಟ್ ಮೆಜರ್ಮೆಂಟ್ ಬೇಕಂದರೆ ಇಲ್ಲಿ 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 ಹೋಗಿರುತ್ತೆ, ಇಲ್ಲಿ ಹೋಗಿರುತ್ತೆ, ಮೇಲ್ಗಡೆ ಹೋಗಿರುತ್ತೆ. 8 ಮೇಲೆ 2 ಗೆರೆ ಇಟ್ಕೊರಿ ಫ್ರೆಂಡ್ಸ್. ಅದು ಇರೋದು 7 ಗೆರೆ ಮೇಲೆ 2 ಇಂಚು, ನಾವು ಇಟ್ಕೊಂಡಿರೋದು 8 ಮೇಲೆ 2 ಇಂಚು. ಓಕೆ ಫ್ರೆಂಡ್ಸ್, ಇವಾಗ ಲೈಟಾಗಿ ಈ ಥರ ಡಾಟ್ ಡಾಟ್ ಹಾಕಿ ಇಲ್ಲಿ ಸೇರಿಸಿ ಫ್ರೆಂಡ್ಸ್. ಈ ಥರ ಡಾಟ್ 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 ಬರ್ಕೊಂತ ನಾವೇನು ಮಾರ್ಕ್ ಮಾಡಿದ್ವಿ ನೋಡಿ, ಅದಕ್ಕೆ ಸೇರಿಸಿ. ಇವಾಗ ಫ್ರೆಂಡ್ಸ್ ಈ ಡಾಟನ್ನು ಇಲ್ಲಿ ಸೇರಿಸ್ಬೇಕು ಫ್ರೆಂಡ್ಸ್. ಇದು ಹಿಂಭಾಗದ್ದು ಫ್ರೆಂಡ್ಸ್. ಈ ಥರ ಡಾಟ್ ಹಾಕ್ಕೊಳ್ಳಿ, ನಿಮಗೆ ಲೈನ್ ತಾನಾಗಲೇ ಸಿಗುತ್ತೆ. ಈ ಥರ ಫ್ರೆಂಡ್ಸ್ ರೌಂಡಾಗಿ ಬರಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಥರ ಸಿಗುತ್ತೆ. ನೆಕ್ಸ್ಟ್ ಸಾರಿ ಫ್ರೆಂಡ್ಸ್, ಇದಕ್ಕೆ ಒಂದು ಇಟ್ಕೊಳ್ಳಿ. ನೆಕ್ಸ್ಟು ಇದಕ್ಕೆ ಅರ್ಧ ಇಟ್ಕೊಳ್ಳಿ. ಯಾಕಂದರೆ ಹಿಂದೆ ಇಲ್ಲೇ ಹಿಂದ್ಗಡೆ ಇದು ನೀರಿಗೆ ನೀರಿಗೆ ಬರುತ್ತೆ ಫ್ರೆಂಡ್ಸ್. ಈ ಥರ ಬರಬಾರ್ದು ಅಂದರೆ 1.5 ಭಾಳ ಆಗುತ್ತೆ, ಬಟ್ಟೆ ಉಳಿದು ಬಿಡುತ್ತೆ ಫ್ರೆಂಡ್ಸ್. ಅದಕ್ಕೋಸ್ಕರ ಇಲ್ಲಿ ಹಿಂಭಾಗಕ್ಕೆ ಒಂದು ಇಟ್ಕೊಳ್ಳಿ ಫ್ರೆಂಡ್ಸ್, ಮುಂಭಾಗಕ್ಕೆ ಅರ್ಧ ಇಟ್ಕೊಳ್ಳಿ ಫ್ರೆಂಡ್ಸ್. ಈ ರೀತಿ ಬರುತ್ತೆ ಫ್ರೆಂಡ್ಸ್. ಇವಾಗ ನಾವು ಇದನ್ನು ಕಟ್ ಮಾಡ್ಕೊಳ್ಳೋಣ. ಫಸ್ಟು ಕ್ರಾಸ್ ಪಟ್ಟಿಲಿಂದ ಕಟ್ ಮಾಡ್ಕೊಳ್ಳೋಣ ಫ್ರೆಂಡ್ಸ್. ಈ ಥರ ಬರಲಿ ಫ್ರೆಂಡ್ಸ್.
ಫ್ರೆಂಡ್ಸ್. ಎಲ್ಲರೂ ಹೇಳ್ತಾರೆ ಇಲ್ಲಿಂದ 2.5 ತಗೊಳ್ಳಿ, 3.5 ತಗೊಳ್ಳಿ. ಏನಿಲ್ಲ ಫ್ರೆಂಡ್ಸ್, ಈ ಥರ ಸೆಂಟ್ರಿಗೆ ನೋಡಿಕೊಂಡು ಈ ಥರ ಮಾಡಿ ಇಲ್ಲಿ ಒಂದು ಹಾಕ್ಕೊಂಡು ಇಲ್ಲೇ 2.5 ಫ್ರೆಂಡ್ಸ್. ಇಲ್ಲಿ ಕ್ರಾಸ್ ಪಟ್ಲಿಂದ 2.5, ಇಲ್ಲಿಂದ ಅರ್ಧ, ಈ ಚುಕ್ಕಿಲಿಂದ ಇದಕ್ಕೆ ಅರ್ಧ. ಭಾಳ ಲಾಂಗ್ ಇದೆ ವಿಡಿಯೋ ಫ್ರೆಂಡ್ಸ್, ನೀವು ತಾಳ್ಮೆಯಿಂದ ನೋಡಿ ಫ್ರೆಂಡ್ಸ್, ಎಲ್ಲದೂ ಅರ್ಥ ಆಗುತ್ತೆ. ಯಾಕಂದರೆ ಕ್ಲಿಯರಾಗಿ ನಾವು ಹೆಂಗೆ ಮಾಡ್ತೀವಿ ಅದನ್ನು ನಿಮಗೆ ಹೇಳ್ಕೊಡ್ತಾ ಇದ್ದೀನಿ ಫ್ರೆಂಡ್ಸ್. ಇದು ಯಾವ ರೀತಿ ಅಂದರೆ ಫ್ರೆಂಡ್ಸ್, ಇವಾಗ ನಾವು 7 ಇಟ್ಕೊತೀವಲ್ಲ ಫ್ರೆಂಡ್ಸ್, ಅದರಲ್ಲಿ 6 ಅರ್ಧ ಭಾಗ ತೊಗೊಳ್ಳೋಣ. ಯಾಕಂದರೆ ಫ್ರೆಂಡ್ಸ್ ಇಲ್ಲಿ ಅರ್ಧ ಹೋಗುತ್ತೆ, ಇಲ್ಲಿ ಅರ್ಧ ಹೋಗುತ್ತೆ, 7 ಹೋಗ್ಬಿಡುತ್ತೆ, ನಡಲ್ಕು ಹೋಗುತ್ತೆ. ಆವಾಗ 6 ಅರ್ಧ ಭಾಗ 3, ಇಲ್ಲಿ ಕೆಳಗಿಂದ 3 ತೊಗೊಳ್ಳಿ ಫ್ರೆಂಡ್ಸ್. ಇಲ್ಲಿ ಫ್ರೆಂಡ್ಸ್ 3.5, 3.5 ಫ್ರೆಂಡ್ಸ್. ಇಲ್ಲಿ ಕಾಲು ಭಾಗ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇಲ್ಲಿ ಇಷ್ಟು ಇಷ್ಟು ಬರುತ್ತೆ ಫ್ರೆಂಡ್ಸ್. ಫ್ರೆಂಡ್ಸ್ ಇಲ್ಲಿ ಈ ಕೆಳಗಲಿಂದ 2.5 ತೊಗೊಳ್ಳಿ ಫ್ರೆಂಡ್ಸ್. ಇದು ಕ್ರಾಸ್ ಬಂತಂದರೆ ಫಿಟ್ಟಿಂಗ್ ಚೆನ್ನಾಗಿ ಕುಂದುತ್ತೆ ಅಂತ ಫ್ರೆಂಡ್ಸ್ ಅಷ್ಟೇ. ಇದು 4.5 ಫ್ರೆಂಡ್ಸ್. 4.5 ಅಂತ ಈ ಸೆಂಟ್ರಿಂಗ್ ಬರ್ಬೇಕಂದ್ರೆ ಒಂದು 5.5 ಬರುತ್ತೆ ಫ್ರೆಂಡ್ಸ್. ಅಂದರೆ 2 ಇಂಚು ಬಿಟ್ಟಿದ್ದೀವಲ್ವಾ, ಈ ಥರ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಥರ ಕಾರ್ನರ್ ಬರಬೇಕು ಫ್ರೆಂಡ್ಸ್. ನೆಕ್ಸ್ಟ್ ಫ್ರೆಂಡ್ಸ್, ಈ ಎಡ್ಜ್ಲಿಂದ ಇಲ್ಲಿಗೆ 2.5 ಬರಬೇಕು ಫ್ರೆಂಡ್ಸ್. 2.5 ಬಂದರೆ ಇದು ಕರೆಕ್ಟಾಗಿ ನಿಮಗೆ ನೋಡಿ ಫ್ರೆಂಡ್ಸ್, ನಾನು 2.5 ಹಾಕಿದ್ದು ಈ ಎಡ್ಜಿಗೆ ಈ ಎಡ್ಜಿಗೆ ಕರೆಕ್ಟಾಗಿ ಹೊಂದಿದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ರೀತಿ ಫ್ರೆಂಡ್ಸ್. ಇದೇನು ಇದೆ ನೋಡಿ ಫ್ರೆಂಡ್ಸ್, ಇದು ಎಲ್ಲ ಬಂದು ಇಲ್ಲೇ ಅಟ್ಯಾಚ್ ಆಗಬೇಕು ಫ್ರೆಂಡ್ಸ್. ಹಾಕಿರ್ತೀರಲ್ಲ ಫ್ರೆಂಡ್ಸ್, ಆ ಗೆರೆ ಒಳಗಡೆನೆ ಕಟ್ ಮಾಡಿ ಫ್ರೆಂಡ್ಸ್. ಆ ಗೆರೆ ನಿಮ್ಮ ಕಡೆ ಒಳಗಡೆ ಇರಬೇಕು ಫ್ರೆಂಡ್ಸ್. ಯಾಕಂದರೆ ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ನಾವು ಏನಾದರೂ ಮಾಡ್ಕೋಬಹುದು. ಏನೋ ಕಟ್ ಮಾಡೋಕ್ಕೆ ಹೋಗಿ ನೆಕ್ಸ್ಟ್ ಏನೋ ಕಟ್ ಮಾಡಬಾರ್ದಲ್ಲ ಫ್ರೆಂಡ್ಸ್. ಹಿಂಭಾಗ ಕಟ್ ಆಯಿತು ಫ್ರೆಂಡ್ಸ್, ಇವಾಗ ಮುಂಭಾಗ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನೀವು ಸೂಕ್ಷ್ಮವಾಗಿ ಕಟ್ ಮಾಡಿ ಫ್ರೆಂಡ್ಸ್. ಯಾರಾದರೂ ಹೊಸದಾಗಿ ಕಲಿಯೋಕತ್ತಾರೋ ಸೂಕ್ಷ್ಮವಾಗಿ ಕಟ್ ಮಾಡಿ. ನೋಡಿ ಫ್ರೆಂಡ್ಸ್, ಅರ್ಧ ಇಂಚು ಹೋಗಬೇಕು. ನೀವು ಇಲ್ಲೊಂದು ಕಚ್ ಹಾಕೊಳ್ಳಿ ಫ್ರೆಂಡ್ಸ್. ಅಂದರೆ ನೀವು ಇದು ಯಾವ ರೀತಿ ಕಚ್ ಅಂತಂದರೆ, ನೀವು ಇದನ್ನು ಕಟ್ ಮಾಡೋ ಅವಶ್ಯಕತೆ ಬರೋದಿಲ್ಲ ಫ್ರೆಂಡ್ಸ್. ಹಾಗೆ ಇದನ್ನೇ ಇಟ್ಟು ಕಟ್ ಮಾಡೋದು ಬರುತ್ತೆ ಫ್ರೆಂಡ್ಸ್. ಅದಕ್ಕೆ ಅಲ್ಲೊಂದು ಕಚ್ ಹಾಕೊಂಡ್ರೆ ಅಂದರೆ ಇದನ್ನು ಕಟ್ ಮಾಡೋದೇ ಬರೋದಿಲ್ಲ. ಇಲ್ಲೇ ಹೊಲಿಗೆ ಹಾಕಿಬಿಟ್ರೆ ನಿಮ್ಗೆ ಕರೆಕ್ಟಾಗಿ ಕುಂದ್ರುತ್ತೆ ಫ್ರೆಂಡ್ಸ್.
ಈ ರೀತಿ ನೋಡಿ ಫ್ರೆಂಡ್ಸ್, ಇದೇ ರೀತಿ ನೀವು ಕಟ್ ಮಾಡಿದ್ರಿ ಅಂದರೆ ಯಾವುದೇ ರೀತಿ ನಿಮಗೆ ಪ್ರಾಬ್ಲಮ್ ಬರೋದಿಲ್ಲ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ರೀತಿ ಫ್ರೆಂಡ್ಸ್, ಇಲ್ಲಿ ಯಾವುದೇ ರೀತಿ ಕಚ್ಚು ಹಾಕಬೇಡಿ ಫ್ರೆಂಡ್ಸ್, ನೀವು ಹೊಲಿಯೋ ಮುಂದೆನೇ ಬರುತ್ತೆ ಫ್ರೆಂಡ್ಸ್. ಇವಾಗ ಇದು ಮುಂಭಾಗ ಆಯಿತು ಫ್ರೆಂಡ್ಸ್. ಇವಾಗ ನೀವು ಇಲ್ಲಿ ಅರ್ಧ ಕಟ್ ಮಾಡಿಬಿಟ್ರೆ ಇದು ವೇಸ್ಟ್ ಆಗಿಬಿಡುತ್ತೆ. ಆ ರೀತಿ ಬೇಡ, ಇಲ್ಲಿಂದ ಹಿಂಭಾಗದ್ದು ಕಟ್ ಮಾಡಿಕೊಂಡ್ರೆ ಇದು ಯೂಸ್ ಆಗುತ್ತೆ ಫ್ರೆಂಡ್ಸ್. ಅದು ಯಾವ ರೀತಿ ಅಂದರೆ ನೋಡಿ ಫ್ರೆಂಡ್ಸ್, ಅವ್ರದ್ದು ಅಳತೆ ನೋಡ್ಕೊಳ್ಳಿ ಫ್ರೆಂಡ್ಸ್, ಹಿಂಭಾಗದ್ದು ಎಷ್ಟಿದೆ ಅಂತ ಹೇಳಿ. ಅಳತೆ ಭಾಳ ಇದೆ ಅಂತ ತಿಳ್ಕೊಬಿಡಿ ಫ್ರೆಂಡ್ಸ್, ಯಾಕಂದರೆ ಅಳತೆ ಕರೆಕ್ಟಾಗಿದ್ದರೆ ಬ್ಲೌಸ್ ಕರೆಕ್ಟಾಗಿ ಪರ್ಫೆಕ್ಟಾಗಿ ಬರುತ್ತೆ ಫ್ರೆಂಡ್ಸ್. ಅದಕ್ಕೆ ಲೇಟ್ ಆದರೂ ಪರವಾಗಿಲ್ಲ ಫ್ರೆಂಡ್ಸ್, ತಾಳ್ಮೆಯಿಂದ ಕಾಯ್ದು ನೋಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು 8 ಇದೆ ಫ್ರೆಂಡ್ಸ್, 8 ಇದೆ ಫ್ರೆಂಡ್ಸ್. ನಾವು ಇದನ್ನು 7, 7.5 ತೊಗೊಳ್ಳೋಣ ಫ್ರೆಂಡ್ಸ್, ಯಾಕಂದರೆ ಪೈಪಿಂಗ್ ಮಾಡಿದರೆ ಹೋಗಿಬಿಡುತ್ತಲ್ವಾ. 7.5 ಫ್ರೆಂಡ್ಸ್, ಎರಡೇ ತೊಗೊಳ್ಳಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದು ಎಷ್ಟು ಉಳೀತು, ಇದು 7.5 ಉಳಿದಿದೆ ಫ್ರೆಂಡ್ಸ್. ಅವ್ರದ್ದು ಹಿಂಭಾಗ ಎಷ್ಟು ಉಳಿದಿದೆ ನೋಡೋಣ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಅವ್ರದ್ದು 7 ಇಂಚ್ ಉಳಿದಿದೆ ಫ್ರೆಂಡ್ಸ್. ನೆಕ್ಸ್ಟ್ ಅವರು 2 ಗೆರೆಯಷ್ಟು ಪೈಪಿಂಗ್ ಮಾಡಿರ್ತಾರೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಕಾಲ್ಭಾಗ ಇಲ್ಲೇ ಹೋದರೆ ಇನ್ನು ಇಲ್ಲಿ ಹೋಗಿರುತ್ತೆ. ನಾವಿವಾಗ 7.5 ತೊಗೊಳ್ಳೋಣ ಫ್ರೆಂಡ್ಸ್. ಇಲ್ಲ ಫ್ರೆಂಡ್ಸ್, 8 ತೊಗೊಳ್ಳೋಣ ಫ್ರೆಂಡ್ಸ್, ಯಾಕಂದರೆ ಮೇಲ್ಗಡೆ ಒಂದು ಅರ್ಧ ಇಂಚ್ ಹೋಗುತ್ತಲ್ವ, ಅದಕ್ಕೆ ಇಲ್ಲಿ 2 ಇಂಚ್ 2 ಗೆರೆ ತೊಗೊಳ್ಳೋಣ ಫ್ರೆಂಡ್ಸ್. ಸ್ವಲ್ಪ ಹಿಂದೆ ಡೀಪ್ ಬೇಕಾಗುತ್ತಲ್ವ, ಅದಕ್ಕೆ ಫ್ರೆಂಡ್ಸ್. ಅವ್ರಿಗೆ ಡೀಪ್ ಬೇಡ ಅಂದಿದ್ದಾರೆ, ಅದಕ್ಕೆ ನಾನು ಇದು ಮಾಡ್ತಾಯಿದ್ದೀನಿ. ನಿಮಗೆ ಯಾರಾದರೂ ಡೀಪ್ ಹೇಳಿದ್ರಂದರೆ ಇಲ್ಲಿ 2.5 ತೊಗೊಳ್ಳಿ ಫ್ರೆಂಡ್ಸ್, ಇಲ್ಲಿ 3 ಆದರೂ ತೊಗೊಳ್ಳಿ, 4 ಆದರೂ ತೊಗೊಳ್ಳಿ, ಎಷ್ಟಾದರೂ ತೊಗೋಬಹುದು. ಈ ಕ್ರಾಸ್ಲಿಂದ ಈ ಥರ ನೀವಿಟ್ಟು ಹಿಂಗೆ ಗೆರೆ ಎಳ್ಕೊಳ್ಳಿ ಫ್ರೆಂಡ್ಸ್, ಆವಾಗಲೇ ಡೀಪ್ ಅನ್ನೋದು ಈ ರೀತಿ ಬರುತ್ತೆ ಫ್ರೆಂಡ್ಸ್ ನಿಮಗೆ. ಈಗ ನಮಗೆ ಅವರು ಡೀಪ್ ಬೇಡ ಅಂದಿದ್ದಾರೆ ಅಲ್ವಾ, ಅದಕ್ಕೆ ನಾವು ಇಷ್ಟೇ ಎರಡೇ ಎರಡು ಗೆರೆ ತೊಗೊತಾ ಇದ್ದೀವಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ರೀತಿ. ನೆಕ್ಸ್ಟ್ ಇದೇ ರೀತಿ ಬಂದು ಇಲ್ಲಿ ಈ ರೀತಿ ರೌಂಡ್ ತೊಗೊಂಡ್ಬಿಡಿ ಫ್ರೆಂಡ್ಸ್. ನಿಮಗೆ ಡೈಲಿ ಹಿಂಗೆ ಕಟ್ ಮಾಡ್ತಾ ಹೋದಾಗಲೆಲ್ಲ ಇದು ರೌಂಡ್ ಅನ್ನೋದು ನಿಮಗೆ ಬಂದ್ಬಿಡುತ್ತೆ, ಆಟೋಮೆಟಿಕ್ಕಾಗಿ ಬರುತ್ತೆ ಫ್ರೆಂಡ್ಸ್. ನೋಡಿ, ಓಕೆ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಈ ರೀತಿ ಬ್ಲೌಸ್ ಬರುತ್ತೆ ಫ್ರೆಂಡ್ಸ್. ನೋಡಿ, ಇಲ್ಲೇ ನೀವು ಕಟ್ ಮಾಡಲಿಕ್ಕೆ ಹೋಗಬೇಡಿ, ಇಲ್ಲೇ ಇಷ್ಟೇ ಹೊಲಿಗೆ ಹಾಕಿದರೆ ನಿಮಗೆ ಪರ್ಫೆಕ್ಟಾಗಿ ಬರುತ್ತೆ ಫ್ರೆಂಡ್ಸ್. ಇದು ಇಷ್ಟ ಆಯಿತು ಫ್ರೆಂಡ್ಸ್. ಇವಾಗ ಸ್ಲೀವ್ ಕಟ್ ಮಾಡ್ಕೊಳ್ಳೋಣ. ಅದು ಯಾವ ರೀತಿ ಅಂದರೆ ನೋಡಿ ಫ್ರೆಂಡ್ಸ್, ಇದು ಎಷ್ಟಿದೆ ನೋಡಿ. ನಾವು ಫಸ್ಟ್ ಈ ಮೆಜರ್ಮೆಂಟ್ ಕರೆಕ್ಟ್ ತೊಗೊತಾ ಇರಬೇಕು ಫ್ರೆಂಡ್ಸ್, ಆವಾಗಲೇ ನಮ್ಮ ಬ್ಲೌಸು ನೀಟಾಗಿ ಬರೋದು. ನೋಡಿ ಫ್ರೆಂಡ್ಸ್, ಅವ್ರದ್ದು ಸಾದಾ ಬ್ಲೌಸಿಂದು 9.5 ಇದೆ. 9.5 ಅಂದರೆ ನಾವು ಅದಕ್ಕೆ ತೊಗೊಳ್ಳೋದು ಇದು 9.5 ಇದೆ ಫ್ರೆಂಡ್ಸ್. ನಾವು ಇದಕ್ಕೆ 10 ತೊಗೊಳ್ಬೇಕು ಫ್ರೆಂಡ್ಸ್. ಯಾಕಂದರೆ 9.5 ತೊಗೊಂಡ್ರೆ ಅವರು ಮುಂಭಾಗದಲ್ಲಿ ಮಡಚಿದ್ದಾರೆ ಫ್ರೆಂಡ್ಸ್, ಅಲ್ಲಿ ಹೋಗುತ್ತೆ ಫ್ರೆಂಡ್ಸ್. ಅಂದರೆ ಅವ್ರದ್ದು ಒಳಗಡೆಯಿಂದ 9.5 ಬಂದಿದೆ ಫ್ರೆಂಡ್ಸ್, ಹೊರಗಡೆಯಿಂದ ಎಷ್ಟಿದೆ ನೋಡೋಣ ಫ್ರೆಂಡ್ಸ್. 9 ಇದೆ ಫ್ರೆಂಡ್ಸ್. ನಾವು ಕೂಡ 9.5ನೇ ತೊಗೊಳ್ಳೋಣ ಫ್ರೆಂಡ್ಸ್. ಇದು ಯಾವ ರೀತಿ ಹಾಕೋದಂದರೆ ಫ್ರೆಂಡ್ಸ್, ಈ ರೀತಿ ಉದ್ದ ಇರುತ್ತೆ ಅಲ್ವಾ, ಇದನ್ನೇ ಎರಡು ಭಾಗ ಮಾಡ್ಕೊಳ್ಳೋದು ಫ್ರೆಂಡ್ಸ್. ಇದನ್ನು ಎರಡು ಮಾಡಿ ನೋಡಬೇಕು ಫ್ರೆಂಡ್ಸ್, 9.5 ಬರ್ತಾ ಇದೆ ಅಂತ. ಇಲ್ಲ ಫ್ರೆಂಡ್ಸ್, ಇದು ಬರ್ತಾ ಇಲ್ಲ. ಹಾಗಾಗಿ ಈ ಕಡೆ ಚೆಕ್ ಮಾಡೋಣ ಫ್ರೆಂಡ್ಸ್. ಬಟ್ಟೆಯನ್ನು ಕ್ಲೀನಾಗಿ ಜೋಡಿಸ್ಕೋಬೇಕು ಫ್ರೆಂಡ್ಸ್, ಯಾಕಂದರೆ ಕೆಳಗಡೆಯಿಂದ ಏನಾದರೂ ಏರಪೇರಿ ಅಂತ ಆದರೆ ನಮಗೆ ಬ್ಲೌಸು ಕೆಟ್ಟು ಹೋಗುತ್ತೆ ಫ್ರೆಂಡ್ಸ್. ಇದು ಕೂಡ ಬರೋದಿಲ್ಲ ಫ್ರೆಂಡ್ಸ್. ಹಾಗಾಗಿ ನಾವು ಇದನ್ನು ಈ ರೀತಿ ತಗೊಂಡು ಈ ರೀತಿ ಫೋಲ್ಡ್ ಮಾಡಬೇಕು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಕರೆಕ್ಟಾಗಿ ಫೋಲ್ಡ್ ನೆನ್ಪಿಟ್ಕೊಳ್ಳಿ. ನೀವು ರಿಟರ್ನ್ ನೋಡಿ ನಿಮಗೆ ಅರ್ಥ ಆಗುತ್ತೆ. ಈ ಥರ ಫೋಲ್ಡ್ ಮಾಡಿ ನೆಕ್ಸ್ಟ್ ಈ ಥರ 4 ಫೋಲ್ಡ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಥರ 4 ಫೋಲ್ಡ್ ಆಯಿತಲ್ವಾ. ಇದನ್ನು 9.5 9.5 ಇಟ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ನಾನು 9.5 ಇಟ್ಕೋತೀನಿ. ಇದು ಕೂಡ 9.5 ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇದಕ್ಕೆ ಒಂದು ಗೆರೆ ಹೇಳ್ಕೊಳ್ಳಿ ಫ್ರೆಂಡ್ಸ್. ಈ ರೀತಿ ನಾವಿವಾಗ ಅದು 5.5ಗೆ ಇಟ್ಕೊಂಡಿದ್ವಲ್ಲ ಫ್ರೆಂಡ್ಸ್, ನಾವು ಇದನ್ನು 5.5 ಇಟ್ಕೋಬೇಕಂದ್ರೆ ಅದನ್ನು ಅಗಲಕ್ಕೆ 11.5 ಇಟ್ಕೊಂಡಿದ್ವಿ ಫ್ರೆಂಡ್ಸ್. ಇದು ಅಟ್ಲೀಸ್ಟ್ 11 ಆದರೂ ಬರಬೇಕು ಫ್ರೆಂಡ್ಸ್. ಈ ರೀತಿ ನೀವು ಉದ್ದಕ್ಕೆ ಹೇಳ್ಕೊಂಡು ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಅದೇ ಕಲ್ಲಲ್ಲಿ ಮಾರ್ಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ರೀತಿ 10.5 ಇಟ್ಕೊಂಡ್ರೆ ನಿಮಗೆ 11.5 ಕರೆಕ್ಟ್ ಎಕ್ಸಾಕ್ಟ್ ಸಿಕ್ಕೇ ಬಿಡುತ್ತೆ ಫ್ರೆಂಡ್ಸ್. ಇಲ್ಲೇ ಹಿಂಗೆ 10.5 ಅಷ್ಟು, ಇಲ್ಲಿಂದ ಇಷ್ಟು ನನಗೆ ಬಟ್ಟೆ ಇಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ನಾನು ಬಿಟ್ಟಿದ್ದೀನಿ.
ಬಿಟ್ಟಿದ್ದೀನಿ ಫ್ರೆಂಡ್ಸ್. ಯಾವ ರೀತಿ ಅಂದರೆ ನಿಮಗೆ ತೋರಿಸೇ ಬಿಡ್ತೀನಿ ನೋಡಿ ಫ್ರೆಂಡ್ಸ್. ಈ ರೀತಿ ಫ್ರೆಂಡ್ಸ್, ಈ ರೀತಿ ಬಂತಲ್ವಾ, ಇದನ್ನೇ ಇಲ್ಲಿ ಹೊಲಿಸಿ ನೋಡಿ, ಇಲ್ಲಿ ಕರೆಕ್ಟಾಗಿ ನಿಮಗೆ 11 ಸಿಕ್ಬಿಡುತ್ತೆ ಫ್ರೆಂಡ್ಸ್. ಅದಕ್ಕೆ ಯಾಕೆಂದರೆ ಈ ಬಾರ್ಡರ್ ಏನು ಹಾಕಿರ್ತಿರಲ್ಲ ನೀವು ಮಾರ್ಕ್, ಅಲ್ಲಿಂದ 3 ಇಂಚ್ ಒಳಗೆ ತೊಗೋಬೇಕು ಫ್ರೆಂಡ್ಸ್. ಅಂದರೆ ಕಂಕುಳು ಒಳಗೆ ಬರುತ್ತೆ ಫ್ರೆಂಡ್ಸ್. 3 ಇಂಚು ನೀವು ಒಳಗೆ ತೊಗೊಂಡ್ರೆ ಇಲ್ಲಿ ಅವ್ರದ್ದು ಎಷ್ಟಿದೆ ಅಂತ ನೋಡ್ಕೊಳ್ಳಿ, ಎಷ್ಟಿದೆ ನೋಡಿ ಫ್ರೆಂಡ್ಸ್. ಅವ್ರದ್ದು 6.5. ಇಲ್ಲಿ ನೋಡಿ ಫ್ರೆಂಡ್ಸ್, ಅವ್ರದ್ದು 6.5 ಇದೆ ವಿಡ್ತ್ ಬಂದು. ನೆಕ್ಸ್ಟ್ ನಾವು 2 ಇಂಚ್ ತೊಗೋಬೇಕಲ್ವಾ, 8.5 ತೊಗೋಬೇಕು ಫ್ರೆಂಡ್ಸ್. 8.5 ತೊಗೊಂಡ್ರೆ ನೋಡಿ ಫ್ರೆಂಡ್ಸ್ ಈ ರೀತಿ ಬರುತ್ತೆ ಫ್ರೆಂಡ್ಸ್. ನಾವು ಇಲ್ಲಿಂದ 2 ಇಂಚ್ ತೊಗೋಬೇಕು ಫ್ರೆಂಡ್ಸ್. ಈ ರೀತಿ 2 ಇಂಚ್ ತೊಗೊಂಡ್ರೆ ಇಲ್ಲೇ 1.5 ಇಂಚ್ ತೊಗೊಳ್ಳಿ ಫ್ರೆಂಡ್ಸ್, 1.5 ಈ ರೀತಿ ತೊಗೊಂಡು ಹೀಗೆ ಸುಮ್ಮನೆ ಒಂದೊಂದು ಡಾಟ್ ಹಾಕ್ತಾ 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 ಇದಕ್ಕೆ ಬಂದು ಸೇರಿಸಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ನೀಟಾಗಿ ನಮಗೆ ಸಿಕ್ಬಿಡುತ್ತೆ ಫ್ರೆಂಡ್ಸ್. ನಿಮಗೆ ಗೊತ್ತಾಗುತ್ತೆ ಫ್ರೆಂಡ್ಸ್ ಹೊಲಿತಾ ಹೊಲಿತಾ. ಈ ರೀತಿ ನೀವೇನು ಇಲ್ಲಿ ತೊಗೊಂಡಿರ್ತೀರಲ್ವ ಅದನ್ನೇ ಈ ರೀತಿ ಬಂದು ಇಲ್ಲಿ ಇದು ಮಾಡಿ ಫ್ರೆಂಡ್ಸ್. ಇದು ಹಿಂಭಾಗ ಫ್ರೆಂಡ್ಸ್. ಇದಕ್ಕೆ ಅರ್ಧ ಅರ್ಧ ಇಂಚ್ ಒಳಗಡೆ ಬರಲಿ ಫ್ರೆಂಡ್ಸ್, ಯಾಕಂದರೆ ಮುಂಭಾಗದ್ದು ಫ್ರೆಂಡ್ಸ್ ಇದು ಈ ರೀತಿ ಬರುತ್ತೆ ಫ್ರೆಂಡ್ಸ್, ಈ ರೀತಿ. ನೆಕ್ಸ್ಟ್ ಇಲ್ಲಿ ಏನು ಮಾಡಿರ್ತೀರಲ್ವ ಅವ್ರದ್ದು ಬಂದಿದ್ದು ನೀವು 2 ಇಂಚ್ ಅಂತ ತೋರಿಸ್ತಾರೆ, ಅಲ್ಲಿಗೆ ಜಾಯಿಂಟ್ ಮಾಡಿ ಫ್ರೆಂಡ್ಸ್. ಇಷ್ಟು ಬರುತ್ತೆ ಫ್ರೆಂಡ್ಸ್. ಇವಾಗ ಇದನ್ನು ಈ ರೀತಿ ಕಟ್ ಮಾಡಿ, ಈ ರೀತಿ ಕಟ್ ಮಾಡ್ಕೊಂಡು ಫ್ರೆಂಡ್ಸ್. ಯಾಕಂದರೆ ನಾನು ಇದನ್ನು ಜೋಡಿಸಿ ಆದಮೇಲೆ ಕಟ್ ಮಾಡ್ತೀನಿ ಫ್ರೆಂಡ್ಸ್. ಅಲ್ಲಿ ತನಕ ಇದನ್ನಷ್ಟೇ ಕಟ್ ಮಾಡ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇದಿಷ್ಟಿರಲಿ ಫ್ರೆಂಡ್ಸ್. ನಾನು ಜಾಯಿಂಟ್ ಮಾಡಿಕೊಂಡು ನಿಮಗೆ ಬ್ಲೌಸ್ ಹೊಲಿದಾದ್ಮೇಲೆ ತೋರಿಸ್ತೀನಿ ಫ್ರೆಂಡ್ಸ್. ಈಗ ಕ್ರಾಸ್ ಪಟ್ಟಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ಇದೇ ಕ್ರಾಸ್ ಪಟ್ಟಿ ಇರುತ್ತಲ್ವ, ಈ ಕ್ರಾಸ್ ಪಟ್ಟಿ ಇದು ತೋಳಿಂದು ತೆಗೆದಿರ್ತೀವಲ್ವ ಆ ಕ್ರಾಸ್ ಪಟ್ಟಿ ನೋಡಿ ಫ್ರೆಂಡ್ಸ್. ಇದರೊಳಗೆ ಇದು 3 ಇಂಚ್ ಇದೆ ಫ್ರೆಂಡ್ಸ್. ಇದು ನೀವು ಯಾವ ರೀತಿ ಕ್ರಾಸ್ ಪಟ್ಟಿ ತಕ್ಕೋಬೇಕಂದ್ರೆ ಈ ಕೆಳಭಾಗದಿಂದ 3.5 ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಒಂದು ಸಾರಿ ಬಿಟ್ಟು ಇನ್ನೊಂದು ಸಾರಿ ನೋಡಿ ಅರ್ಥ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇಲ್ಲೇ 3.5 ತಗೊಂಡಿನಿ ಅಂದರೆ ಇಲ್ಲೇ 3 ತಗೊಳ್ಳಿ ಫ್ರೆಂಡ್ಸ್.
3. ಅದೇ ರೀತಿ ಈ ಥರ ಬನ್ನಿ ಫ್ರೆಂಡ್ಸ್. ಈ ಥರ ಬನ್ನಿ, ಈ ಮೂರುವರೆಗೆ ಜಾಯಿಂಟ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಕ್ರಾಸ್ ಪಟ್ಟಿ ರೆಡಿ. ಈಗ ಮೆಜರ್ಮೆಂಟ್ ಎಲ್ಲ ತೊಗೊತಾ ಇದ್ರು ಫ್ರೆಂಡ್ಸ್ ಲೇಟ್ ಆಗೋಗುತ್ತೆ. ಅದಕ್ಕೆ ಈ ರೀತಿ ತೊಗೊಂಡ್ರೆ ಇದು ಮಾಡೋದ್ರಲ್ಲಿ ನಿಮಗೆ ಕರೆಕ್ಟಾಗಿ ಬರುತ್ತೆ. ನೋಡಿ ಫ್ರೆಂಡ್ಸ್, ಕ್ರಾಸ್ ಪಟ್ಟಿ ರೆಡಿ. ಇದೇ ಕ್ರಾಸ್ ಪಟ್ಟಿ ಅಲ್ಲಿ ಇದನ್ನು ಇಟ್ಕೊಂಡು ಕಟ್ ಮಾಡ್ಕೊಂಬಿಡಿ ಫ್ರೆಂಡ್ಸ್. ಆಗ ಯಾವುದೇ ರೀತಿ ಸಮಸ್ಯೆ ಬರೋದಿಲ್ಲ. ನೋಡಿ ಫ್ರೆಂಡ್ಸ್, ನಿಮಗೆ 4 ಸಿಕ್ತು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಇವಾಗ ನಿಮಗೆ 4 ಸಿಕ್ತು ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಕ್ರಾಸ್ ಪಟ್ಟಿ ಇದು ಮುಂಭಾಗ ಹಿಂಭಾಗ ಫ್ರೆಂಡ್ಸ್, ಫ್ರಂಟ್ ಬ್ಯಾಕ್. ಇದೆಲ್ಲ ನೀವು ವೇಸ್ಟ್ ಮಾಡೋ ಬದಲು ಇದನ್ನು ಕಾಜಿ ಪಟ್ಟಿ ಹಚ್ಚಿಂಗ ಬಳಸ್ಬೋದು ಫ್ರೆಂಡ್ಸ್. ಆ ಕಡೆ ಈ ಕಡೆ ವೇಸ್ಟ್ ಅಂತ ಒಗೆಯೋ ಬದಲು ಯೂಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಟಿಪ್ಸ್ ಫ್ರೆಂಡ್ಸ್, ಇದು ಉಳಿತೈತಿ ಫ್ರೆಂಡ್ಸ್. ಯಾವುದಕ್ಕೆ ಕಡಿಮೆ ಬಿದ್ದರೆ ಇದನ್ನ ಯೂಸ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವತ್ತಿನ ಬ್ಲಾಗ್ ಇಷ್ಟೇ ಫ್ರೆಂಡ್ಸ್. ಅದರದ್ದು ಮೇಲೆ ಹಾಕೋದು ಫ್ರೆಂಡ್ಸ್. ಇದು ನಾನು ಇದನ್ನು ಸ್ಟಿಚ್ ಮಾಡಿ ನಿಮಗೆ ನೆಕ್ಸ್ಟ್ ವಿಡಿಯೋ ಮಾಡಿ ತೋರಿಸ್ತೇನೆ ಫ್ರೆಂಡ್ಸ್.